tirupati ತಿಮ್ಮಪ್ಪನ ಸನ್ನಿಧಿಯಲ್ಲಿ ಸಿಗೋ laddu ಪ್ರಸಾದ ಯಾರಿಗಿಷ್ಟ ಆಗೋಲ್ಲ ಹೇಳಿ? ಅದು ಪ್ರಸಾದ ಅಂತ ಗೊತ್ತಿದ್ರೂ ತಿಂಡಿ ತಿಂದ ಹಾಗೆ ತಿಂತಾರೆ. ಈಗ ಇದೇ tirupati laddu ವಿವಾದದ ವಿಷಯವಾಗಿದೆ. ಈ ಲಡ್ಡುಗೆ ಯಾವಾಗ ವಿವಾದ ಅಂಟ್ಕೊಳ್ತೋ ಭಕ್ತರು ಈ ಪ್ರಸಾದವೇ ಬೇಡ ಅಂತ ಹೇಳ್ತಿದ್ದಾರೆ. tirupati ಲಡ್ಡುವಿನಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಲಾಗಿದೆ. ಈ ವಿಷಯ ಕಾಳ್ಗಿಚ್ಚಿನಂತೆ ಹರಡಿ ದೊಡ್ಡ ವಿವಾದವನ್ನೇ ಹುಟ್ಟುಹಾಕಿದೆ. ಅಷ್ಟೇ ಅಲ್ಲ, ಈ ಹಿಂದಿನ jagan ಸರ್ಕಾರ ಆಡಳಿತಾವಧಿಯಲ್ಲಿ ಕಲಬೆರಕೆ ಮಾಡಿದೆ, ಅದನ್ನೇ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ನೀಡಲಾಗ್ತಿತ್ತು ಅಂತ ಹೇಳಲಾಗ್ತಿದೆ. ಇದು ದೇವರ ಹೆಸರಲ್ಲಿ ಮಾಡಿರೋ ಮಹಾಪಾಪ ಅಂತ ತಮ್ಮ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ ಜನ. ಈ ಬಗ್ಗೆ ವರದಿ ಬಂದಿದ್ದಲ್ಲಿಂದ andhra ಪ್ರದೇಶದ ಸರ್ಕಾರ laddu ವಿವಾದವನ್ನ ಗಂಭೀರವಾಗಿ ಪರಿಗಣಿಸಿದೆ. ಇದೇ ಬೆನ್ನಲ್ಲೇ ಇತ್ತೀಚೆಗೆ ನಡೆದ ಸಿನಿಮಾ ಸಮಾರಂಭವೊಂದರಲ್ಲಿ ತಮಿಳಿನ ಸ್ಟಾರ್ ನಟ karthi laddu ವಿವಾದದ ಬಗ್ಗೆ ಹೇಳಿಕೆ ಕೊಟ್ಟಿದ್ರು. ಆ ವಿಷಯ ವೈರಲ್ ಆಗ್ತಿದ್ದ ಹಾಗೆ andhra ಪ್ರದೇಶದ ಉಪಮುಖ್ಯಮಂತ್ರಿ pavan kalyan Tamil ನಟ ಕಾರ್ತಿಕ್ಗೆ ತಿರುಗೇಟು ಕೊಟ್ಟಿದ್ದಾರೆ. jagan ನೇತೃತ್ವದ ಸರ್ಕಾರದ ವೇಳೆ tirupatiಯಲ್ಲಿ ಪ್ರಾಣಿಗಳ ಕೊಬ್ಬಿನಿಂದ ಬಳಸಿದ ಎಣ್ಣೆಯನ್ನ ಬಳಸಲಾಗಿದೆ ಅನ್ನೋ ಸುದ್ದಿ ಹಲ್ಚಲ್ ಎಬ್ಬಿಸಿದೆ. ಈ ಸಂಬಂಧ andhra ಪ್ರದೇಶದ ಉಪಮುಖ್ಯಮಂತ್ರಿ pavan kalyan ಸರ್ಕಾರದ ಪರವಾಗಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳೋದಾಗಿ ಗುಂಟೂರು ಜಿಲ್ಲೆಯ ನಂಬೂರಿನ ದಶಾವತಾರ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ 11 ದಿನ ದೀಕ್ಷೆಯನ್ನ ತೊಟ್ಟಿದ್ರು. ಇದರ ಜೊತೆಗೆ ಇತ್ತೀಚೆಗೆ ವಿಜಯವಾಡದ ಇಂದ್ರಕೀಲಾದ್ರಿ ದೇವಸ್ಥಾನದ ಶುದ್ಧೀಕರಣ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ pavan kalyan Tamil ನಟ karthi ವಿರುದ್ಧ ಗರಂ ಆಗಿದ್ರು ಅನ್ನೋದು ಅವರ ಮಾತಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ತಮಿಳು ನಟ karthi ನಟನೆಯ ಸತ್ಯಂ ಸುಂದರಂ ಸಿನಿಮಾ ಬಿಡುಗಡೆಯಾಗ್ತಿದೆ. ಸೆಪ್ಟೆಂಬರ್ 28ಕ್ಕೆ ರಿಲೀಸ್ ಆಗ್ತಿದ್ದಿದ್ರಿಂದ karthi ಹೈದರಾಬಾದ್ನಲ್ಲಿ ಪ್ರಚಾರ ಮಾಡಿದ್ರು. ಈ ಸಂದರ್ಭದಲ್ಲಿ ನಿರೂಪಕಿ ಕಾರ್ತಿಗೆ laddu ಬೇಕಾ ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೆ karthi laddu ಬಗ್ಗೆ ಈಗ ಮಾತನಾಡೋದು ಬೇಡ, ಇದೊಂದು ಸೂಕ್ಷ್ಮ ವಿಷಯ ಅಂತ ಹೇಳಿದ್ರು. ಇದು ಅಲ್ಲಿ ನೆರೆದಿದ್ದವರನ್ನ ನಗೆಗಡಲಲ್ಲಿ ತೇಲ್ಸಿತ್ತು. laddu ಬಗ್ಗೆ karthi ಕಾಮೆಂಟ್ ಹೊರಗೆ ಬೀಳ್ತಿದ್ದ ಹಾಗೆ pavan kalyan ಪರೋಕ್ಷವಾಗಿ ತಿರುಗೇಟ್ ಕೊಟ್ಟಿದ್ದಾರೆ. ನಿನ್ನೆ ಸಿನಿಮಾ ಸಮಾರಂಭದಲ್ಲಿ laddu ಸೂಕ್ಷ್ಮ ವಿಷಯವೆಂದು ತಮಾಷೆ ಮಾಡಿದ್ದಾರೆ. ಮತ್ತೆ ಹೀಗೆ ಹೇಳ್ಬಾರ್ದು. ಒಬ್ಬ ಸಿನಿಮಾ ಪ್ರೇಕ್ಷಕನಾಗಿ ಕಲಾವಿದರ ಬಗ್ಗೆ ನನಗೆ ಗೌರವವಿದೆ, ಸಂಪ್ರದಾಯವನ್ನ ಗೌರವಿಸಬೇಕು. ಏನಾದ್ರೂ ಹೇಳೋದಕ್ಕೂ ಮುಂಚೆ 100 ಬಾರಿ ಯೋಚಿಸಿ ಆಮೇಲ್ ಮಾತಾಡ್ಬೇಕು ಅಂತ pavan kalyan ಗುಡುಗಿದ್ರು. pavan kalyan ಗರಂ ಆಗ್ತಿದ್ದ ಹಾಗೆ karthi ಕೂಡ ಪ್ರತಿಕ್ರಿಯೆ ನೀಡಿ ಕ್ಷಮೆ ಕೇಳಿದ್ದಾರೆ. ಪ್ರೀತಿಯ pavan kalyan ಅವರೇ, ನಿಮ್ಮ ಬಗ್ಗೆ ನನಗೆ ಅತೀವ ಗೌರವವಿದೆ. ಉದ್ದೇಶಪೂರ್ವಕವಲ್ಲದೆ ನಡೆದ ಘಟನೆಗಳಿಗಾಗಿ ಕ್ಷಮೆಯನ್ನ ಕೇಳ್ತೇನೆ. ನಾನೂ ಒಬ್ಬ ವೆಂಕಟೇಶ್ವರನ ಭಕ್ತನಾಗಿ ಸಂಪ್ರದಾಯವನ್ನ ಹಿಡಿದಿಟ್ಕೊಳ್ತೇನೆ ಅಂತ ತನ್ನ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. andhra ಪ್ರದೇಶದ ಉಪಮುಖ್ಯಮಂತ್ರಿ pavan kalyan ಸೇರಿದ ಹಾಗೆ ಸಮ್ಮಿಶ್ರ ಸರ್ಕಾರ laddu ವಿವಾದವನ್ನ ಗಂಭೀರವಾಗಿ ಪರಿಗಣಿಸಿದೆ. tirupati laddu ಕಲಬೆರಕೆ ಆಗಿದ್ರಿಂದ ಹಿಂದೂಗಳ ಭಾವನೆಗೆ ಧಕ್ಕೆಯಾಗಿದೆ. ಈ ಹಿಂದೆಯೂ pavan kalyan ಸನಾತನ ಧರ್ಮವನ್ನ ರಕ್ಷಣೆ ಮಾಡಬೇಕು ಅಂತ ಇಂದ್ರಕೀಲಾದ್ರಿ ದೇವಸ್ಥಾನವನ್ನ ಶುದ್ಧೀಕರಣ ಮಾಡಿದ ಬಳಿಕವೂ ಹೇಳ್ಕೊಂಡಿದ್ರು. ಸದ್ಯಕ್ಕಂತೂ andhra ಪ್ರದೇಶದಲ್ಲಿ laddu ವಿವಾದ ಬಿಸಿ ಬಿಸಿಯಾಗಿದೆ. ಯಾರಾದ್ರೂ laddu ಬಗ್ಗೆ ಮಾತನಾಡಿದ್ರೆ ಸಾಕು, ಅದು ವಿವಾದದ ರೂಪ ಪಡಿತಿರೋದಂತೂ ಸುಳ್ಳಲ್ಲ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.